ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಅಧ್ಯಕ್ಷರ ಜೊತೆ ಇದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲಾ ಪತ್ರಗಾರರ ಎಲ್ಲ ಪತ್ರ ಬರಹಗಾರರು ಕುತ್ಕೊಂಡಿದ್ದಾರೆ. ಇದು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈಗ ಚನ್ನಗಿರಿಯಿಂದಲೂ ಸಮೇತ ನಮಗೆ ಕರೆ ಬಂದಿದೆ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಎಲೆಗಾರ್ ಅವರ ಹತ್ರಕ್ಕೆ ಮಾತಾಡೋಣ. ಸರ್, ಈ ಒಂದು ಹೋರಾಟ ಮಾಡ್ತಾ ಇರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ತಿಳಿಸ್ಕೊಡಿ ಸರ್.
ಪ್ರತಿಕ್ರಿಯೆ ನನ್ನ ಹೆಸರು ಹೇಳ್ಬೋದಲ್ಲ?
ಹೇಳಿ.
ನಾನು DK Sangamesh Elgar ಅಂತಂದು ಕರ್ನಾಟಕ ರಾಜ್ಯ ಪತ್ರ ಬರಹಗಾರ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷನೂ ಹೌದು ಮತ್ತು ದಾವಣಗೆರೆ ಜಿಲ್ಲಾಧ್ಯಕ್ಷನೂ ಹೌದು. ಈಗ ನಾವು ನಮ್ಮ ಬೇಡಿಕೆಗಳ ಬಗ್ಗೆ ಈಗಾಗಲೇ ಒಂದು ವರ್ಷದಿಂದ ಬೆಳಗಾವಿ ಹೋದ ಸರಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆದಾಗಲಿಂದನೂ ನಮ್ಮ ಕಂದಾಯ ಮಂತ್ರಿಗಳಿಗೆ ಹಲವಾರು ಸರಿ ನಮ್ಮ ಬೇಡಿಕೆಗಳ ಬಗ್ಗೆ ನಾವು ಮನವಿಯನ್ನು ಕೊಡ್ತಾ ಬಂದಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೊಟ್ಟಿದ್ದೀವಿ, ಆರ್ ಅಶೋಕರ್ಗೂ ಕೊಟ್ಟಿದ್ದೀವಿ, ಮಹೇಶ್ ತೆಂಗಿನಕಾಯಿ ಕೊಟ್ಟಿದ್ದೀವಿ ಮತ್ತು ಚಲುವಾದಿ ನಾರಾಯಣ ಸ್ವಾಮಿ, ಮೊನ್ನೆ ಇತರೆ ಎಲ್ಲ ವಿರೋಧ ಪಕ್ಷದ ನಾಯಕರಿಗೂ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೂ ಸಹಿತ ನಮ್ಮ ಮನವಿಗಳನ್ನು ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಏನು ಅಂತಂತಂದರೆ, ಬೇರೆ ನಮ್ಮ ರಾಜ್ಯವನ್ನು ಹೊರತುಪಡಿಸಿ ನೆರೆ ರಾಜ್ಯಗಳಲ್ಲಿ, ಕರ್ನಾಟಕವನ್ನು ಹೊರತುಪಡಿಸಿ ನೆರೆ ರಾಜ್ಯಗಳಲ್ಲಿ ಆಂಧ್ರ ಮತ್ತು ತೆಲಂಗಾಣ, ಕೇರಳ, ತಮಿಳುನಾಡು ಇಲ್ಲೆಲ್ಲರಿಗೂ ನಮ್ಮದೇ ಆದಂಥ ಪತ್ರ ಬರಹಗಾರರಿಗೆ ಪ್ರತ್ಯೇಕವಾದ ಒಂದು ಲಾಗಿನನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಲಾಗಿನ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಇವರು ಸಿಟಿಜನ್ ಲಾಗಿನ್ನಲ್ಲಿ ಕೊಟ್ಟು DTP ಸೆಂಟರ್ನಲ್ಲಿ ಮಾಡೋದು ಅಥವಾ ಬೇರೆ ಕಡೆ ಯಾರೋ ಕಡೆ ಅನಧಿಕೃತ ಪತ್ರ ಬರಹಗಾರರಾಗಿರ್ಬೋದು ಅಥವಾ DTP ಸೆಂಟ್ರಲ್ಲಿ ಆಗಿರ್ಬೋದು, ಹೊರಗಡೆಗೆ ಇನ್ನು ಬೇರೆ ಇತರೆಯವರೆಲ್ಲ ಮಾಡ್ಕೊಂಡು ಅವರೊಟ್ಟಿಗೆ ಅವರೇ ಅಪ್ಲೋಡ್ ಮಾಡ್ಕೊಂಡು ಡಾಕ್ಯುಮೆಂಟನ್ನು ರಿಜಿಸ್ಟರ್ ಮಾಡ್ತಕ್ಕಂಥ ಪರಿಸ್ಥಿತಿ ತಂದು ಇವತ್ತಿನ ದಿವಸ ಸರ್ಕಾರ ಬೊಕ್ಕಸಕ್ಕೂ ಸುಮಾರು ಲಾಸ್ ಆಗ್ತಾ ಇದೆ. ಆಮೇಲೆ ನಮಗೂ ಅನಾನುಕೂಲತೆ ಆಗ್ತಾ ಇದೆ. ನಾವು ಇಲ್ಲಿ ಕರ್ನಾಟಕದಲ್ಲಿ ಒಟ್ಟು ಪತ್ರ ಬರಹಗಾರರು 10ರಿಂದ 12 ಸಾವಿರ ಜನ ಪತ್ರ ಬರಹಗಾರರು ಅಧಿಕೃತ ಲೈಸೆನ್ಸ್ ಹೋಲ್ಡರ್ಸ್ ಇದ್ದೀವಿ. ನಮ್ಮನ್ನು ಅವಲಂಬಿತರಾಗಿರ್ತಕ್ಕಂಥ ಸಹಾಯಕರು ಒಂದು 10ರಿಂದ 12 ಸಾವಿರ ಜನ ಇದ್ದೀವಿ. ನಮಗೆ ಅವಲಂಬಿತರಾಗಿರ್ತಕ್ಕಂಥ ಕುಟುಂಬ, ನಮ್ಮದೇ ಆದಂಥ ಹೆಂಡತಿ ಮಕ್ಕಳು ಅವರೆಲ್ಲ ಸೇರಿ ಸುಮಾರು 1.5ರಿಂದ 2 ಲಕ್ಷ ಜನ ನಾವಿದ್ದೀವಿ. ಇವು ನಮ್ಮನ್ನೆಲ್ಲ ತೆಗಿಬೇಕು ಅಂತ ನಮ್ಮ ಕೃಷ್ಣ ಬೈರೇಗೌಡರು ಹೊರಟಿದ್ದಾರೆ. ಈ ತೆಗೆದೆ ಅಂತಂತಂತಂದರೆ ನಾವೆಲ್ಲ ಪೂರ್ತಿ ಬೀದಿ ಪಾಲಾಗ್ತೀವಿ. ಇದೇ ರೀತಿ ಹಿಂದೆ ಸರ್ವೆ ಇಲಾಖೆಯವರು ಸಹಿತನೂ ಇದೇ ರೀತಿ ಹೋರಾಟ ಮಾಡಿ ತಮ್ಮದೇ ಆದಂಥ ಒಂದು ಇದರಲ್ಲಿ ಅವರು ಅವ್ರದ್ದೇ ಆದಂಥ ಒಂದು ಗೆಲುವನ್ನು ಸಾಧಿಸ್ಕೊಂಡು ಅವರು ಕೆಲಸ ಪಡ್ಕೊಂಡಿದ್ದಾರೆ. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರು ಸಹಿತನೂ ಅವ್ರದ್ದು ಆದಂಥ ಸ್ಟ್ರೈಕನ್ನು ಮಾಡಿ ಅವರು ಸಹಿತನೂ ನ್ಯಾಯ ದೊರಕಿಸ್ಕೊಂಡಿದ್ದಾರೆ. ಈ ರೀತಿ ಇರೋದ್ರಿಂದ ಈಗ ಇತ್ತೀಚೆಗಿನ ಒಂದು 8 ದಿವಸಗಳಲ್ಲಿ ಇವರು ನಮ್ಮನ್ನೇ ತೆಗಿಬೇಕು, ಫೇಸ್ಲೆಸ್ ಮಾಡಬೇಕು, ಆನ್ಲೈನ್ ಮಾಡಬೇಕು, ತಮ್ಮ ಪತ್ರಗಳನ್ನ ತಾವೇ ರಿಜಿಸ್ಟರ್ ಮಾಡ್ಕೋಬೋದು ಮನೆಯಲ್ಲಿ, ಯಾರ ಅವಶ್ಯಕತೆಯೂ ಇಲ್ಲ. ನಮಗೆ ಸರ್ಕಾರಕ್ಕೆ ಅಷ್ಟು ನ್ಯಾಯ ಬರುತ್ತೆ, ಅಷ್ಟು ಸರ್ಕಾರಕ್ಕೆ ನಮಗೆ ಬೊಕ್ಕಸಕ್ಕೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ಯಾವುದೂ ಆಗೋದಿಲ್ಲ. ಯಾವುದೇ IAS officer ಆಗಿರಲಿ, ಯಾವುದೋ ಒಬ್ಬ ಇಂಜಿನಿಯರ್ ಆಗಿರಲಿ, ಯಾವುದೋ ಒಬ್ಬ ಭಾಳ ದೊಡ್ಡ ಬುದ್ಧಿವಂತ ಆಗಿದ್ರು ಸಹಿತ ತನ್ನದೇ ಆದಂಥ ತನ್ನ ಆಸ್ತಿದೇ ಆದಂಥ ಪತ್ರನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಅಷ್ಟು ತಾಳ್ಮೆನೂ ಇರೋದಿಲ್ಲ. ಅದಕ್ಕೆ ನಮ್ಮ ಸಹಕಾರ ಬೇಕೇ ಬೇಕು. ಆಮೇಲೆ ನಮಗೆ ಈ ಕೆಲಸ ಬೇಕು. ನಾವು ಇದನ್ನು ಬಿಟ್ಟರೆ ನಮಗೆ ಬೇರೆ ಯಾವುದೂ ಕೆಲಸ ಗೊತ್ತಿಲ್ಲ. ಅಕಸ್ಮಾತ್ ನಮ್ಮ ಹತ್ರ ಬಂಡವಾಳ ಇದೆಯೋ ಇಲ್ವೋ ಅದು ಎರಡನೇ ಪ್ರಶ್ನೆ. ಬಂಡವಾಳ ಇದ್ದರೂ ಸಹಿತನೂ ನಮಗೆ ಬೇರೆ ವೃತ್ತಿ ಮಾಡೋದು ಗೊತ್ತಿಲ್ಲ ನಮಗೆ. ಇವತ್ತಿನ ದಿವಸ ಯಾವುದೇ ಒಂದು ಅಂಗಡಿ ಹಾಕ್ಬೇಕು ಅಂತಂದರೆ ಇವತ್ತಿನ ದಿವಸ ಅಂಗಡಿ ಹಾಕೋನು ಅದೇ ರೀತಿ ಅಂಗಡಿ ಹಾಕ್ಯಂತ ಹೋದೆ ಅಂತಂತಂದರೆ ಅವನು ಲಾಸ್ ಅನುಭವಿಸ್ತಾ ಇರ್ತಾನೆ, ಅದ್ರ ಜೊತೆ ನಾವು ಲಾಸ್ ಅನುಭವಿಸ್ತಾ ಇರ್ತೀವಿ.
ಈ ಹಿಂದೆ ಕಾವೇರಿ 1 ಅಂತ ಬಂತು, ಕಾವೇರಿ 2 ಅಂತಲೂ ಬಂತು. ಅವಾಗ ಯಾಕೆ ನೀವು ಧ್ವನಿ ಎತ್ತಲಿಲ್ಲ?
ಧ್ವನಿ
ಈಗ ಕಾವೇರಿ 3 ಮಾಡ್ತಾರೆ ಅನ್ನೋ ಒಂದು ಭಯಕ್ಕೋಸ್ಕರ ನೀವು ಈ ಹೋರಾಟ ಮಾಡ್ತಾ ಇದ್ದೀರಾ?
ಕಾವೇರಿ 2 ಬಂದಾಗಲೂ ಸಹಿತನೂ ನಾವು ಹೇಳಿದ್ನಲ್ಲ, ಒಂದು ವರ್ಷದಿಂದನೂ ನಾವು ಬೆನ್ನತ್ತಿದ್ದೀವಿ ಅವರಿಗೆ ಅಂತಂದು. ಒಂದು ವರ್ಷದಿಂದನೂ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸುವರ್ಣಸೌಧದಲ್ಲಿ ಕಂಡಿದ್ದೀವಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು SS ಮಲ್ಲಿಕಾರ್ಜುನವ್ರು ಕಂಡಿದ್ದೀವಿ. ಕಂಡಾದ್ಮೇಲೆ ನಾನು ಮಾತಾಡ್ತೀನಿ ಬರ್ರಿ ಅಂತ ಹೇಳಿದರು. ಮತ್ತು ಸುವರ್ಣಸೌಧಕ್ಕೆ ಹೋದ್ವಿ, ಅಪಾಯಿಂಟ್ಮೆಂಟ್ ತೊಗೊಂಡ್ವಿ, ಮಾತಾಡಿದ್ವಿ. ನಮ್ಮ ಮಾನ್ಯ SS ಮಲ್ಲಿಕಾರ್ಜುನವರು ಓಪನ್ ಫೋನ್ ಇಟ್ಟು ನಮಗೆ ಮಾತಾಡಿ ಕೃಷ್ಣ ಬೈರೇಗೌಡರ ತಕ್ಕೆ ನಮ್ಮದು ಆಗಿರ್ತಕ್ಕಂಥ ಸಮಸ್ಯೆನ ಅವರಿಗೆ ಮನವರಿಕೆ ಮಾಡಿ ಹೇಳಿದ್ದಾರೆ. ಇಲ್ಲ ಮಲ್ಲಿಕಾರ್ಜುನವರೇ, ಇದು ನಾನು ಬಗೆಹರಿಸ್ತೀನಿ, ಆದಷ್ಟು ಜಾಗ್ರತೆ, ಇದಕ್ಕೇನಾದ್ರು ಒಂದು ಮಾರ್ಗೋಪಾಯ ಕಂಡುಹಿಡಿಯೋಣ ಅಂತ ಹೇಳಿದರು. ಆದರೂ ಸಹಿತನೂ ಅದ್ರ ಬಗ್ಗೆ ಏನೂ ಮಾಡಲಿಲ್ಲ. ಅದಾದಮೇಲೂ ಸಹಿತನೂ ಮತ್ತು ಅವರಿಗೆ ಗೃಹ ಕಚೇರಿಗೆ ಹೋಗಿ ಸುಮಾರು 2-3 ಸರಿ ಕೊಟ್ಟಿದ್ದೀವಿ. 2-3 ಸರಿ ಕೊಟ್ಟಾದರೂ ಸಹಿತನೂ ಮೂರನೇ ಸರಿ ಅವ್ರು ಹೇಳಿದ್ದೇನು ಅಂತಂದರೆ, ನೀವು ಈ ಕೊಟ್ಟಿರ್ತಕ್ಕಂಥ ಸಿಟಿಜನ್ ಲಾಗಿನ್ನಲ್ಲಿ ನಿಮಗೆ ಯಾಕೆ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ರಿಜಿಸ್ಟ್ರೇಷನ್ ಮಾಡೋಕ್ಕೆ ಯಾಕೆ ಆಗ್ತಾಯಿಲ್ಲ, ಏನು ತೊಂದರೆ ಇದೆ ನಿಮಗೆ, ನಿಮಗೆ ಯಾಕೆ ಪ್ರತ್ಯೇಕವಾದ ಲಾಗಿನ್ ಬೇಕು, ನಿಮ್ಮನ್ನು ನಮ್ಮನ್ನು ಇಡೀ ಪ್ರಪಂಚ ನೋಡ್ತಾ ಇದೆ ಅಂತ. ಈ ಪ್ರಪಂಚ ನೋಡೋ ತಗೊಂಡು ನಾವೇನು ಮಾಡೋಣ? ನಮಗೆ ಬೇಕಾಗಿರ್ತಕ್ಕಂಥದ್ದು ನಮಗೆ ಕರ್ನಾಟಕದಲ್ಲಿ ನಮ್ಮ ಪತ್ರ ಬರೆಯೋರಿಗೆ ಮತ್ತು ನಮ್ಮ ಇಲ್ಲಿಯ ನಾಗರಿಕರಿಗೆ ಏನು ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಬೇಕಾಗಿದೆ. ಈ ನಮ್ಮ ಪತ್ರ ಬರೆಯೋರ ಅವಶ್ಯಕತೆ ಇಲ್ಲ ಅಂತಂದ್ರೆ ಯಾರಿಗೆ ಅವ್ರವ್ರ ವೈಯಕ್ತಿಕವಾಗಿ ಯಾರೇ ಏನೇ ಬುದ್ಧಿವಂತರಿದ್ರು ನಾವು ಹೇಳ್ದಂಗೆ ಯಾರಿಗೂ ಆ ಥರ ಪತ್ರ ಸ್ವಯಂ ಇದರಿಂದ ಮಾಡ್ತಾ ಆಗ್ತಾಯಿಲ್ಲ. ಒಂದೇ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಿನ್ನೆ ದಿವಸ ನಾವು ಒಂದು ದಿವಸ ಬಂದ್ ಮಾಡಿದ್ದಕ್ಕೆ ದಾವಣಗೆರೆಯಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ನಾವು ದಾವಣಗೆರೆಯಲ್ಲಿ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ನಿನ್ನೆ ದಿವಸ ಕೇವಲ 4 ಪತ್ರ ಆಗಿದ್ದಾವೆ. ದರಿದ್ರಕ್ಕೆ ಒಂದು 100 ಪತ್ರ ರಿಜಿಸ್ಟ್ರೇಷನ್ ಆಗ್ತಿತ್ತು, ಸರ್ಕಾರಕ್ಕೆ ಸಾಕಷ್ಟು ಬೊಕ್ಕಸ ಬರ್ತಾಯಿತ್ತು. ಎರಡನೇ ದಿವಸ ನಾವು ಈಗ ಕಂಟಿನ್ಯೂ ಮಾಡಿದ್ದೀವಿ. ಇದು ಅನಿರ್ದಿಷ್ಟ ಅವಧಿವರೆಗೂ ನಾವು ಇದನ್ನು ಕಂಟಿನ್ಯೂ ಮಾಡ್ಕೊತ ಹೋಗ್ತೀವಿ. 16/12/25 ಇದೇ ಮಂಗಳವಾರ ದಿವಸ ಎಲ್ಲರೂ ಕರ್ನಾಟಕ ರಾಜ್ಯದಂಥ ಬೆಳಗಾಂ ಚಲೋ ಹೋಗ್ತಾ ಇದ್ದೀವಿ. ಅಲ್ಲಿ ಸಹಿತ ನಮ್ಮ ಮನವರಿಕೆ ಬಗ್ಗೆ ಇದನ್ನು ಮಾಡ್ತಾಯಿದ್ದೀವಿ. ಇನ್ನೊಂದು ಹೆಚ್ಚಿನದಾಗಿ ಹೇಳ್ಬೇಕು ಅಂತಂತಂದರೆ, ನಾವು ಎಲ್ಲರಿಗೂ ಮನವರಿಕೆ ಕೊಟ್ಟಿದ್ದೀವಿ. ಈ ಮನವರಿಕೆ ಕೊಟ್ಟಿರೋದ್ರ ಬಗ್ಗೆ ನಮ್ಮ ಮೈಸೂರಿನ ಶಾಸಕರಾದಂಥ ಶ್ರೀವತ್ಸ ಅವರು ನಮ್ಮ ಬೇಡಿಕೆಗಳ ಬಗ್ಗೆ ನಾವು ಎಲ್ಲೇ ಕ್ವಶನ್ನೆಲ್ಲ ಹಾಕ್ತಾಯಿದ್ದೀವಿ. ಇವತ್ತಿನ ದಿವಸ ಅದು ಮಧ್ಯಾಹ್ನ ಎಲ್ಲೇ ಕ್ವಶನ್ನಲ್ಲಿ ಅವ್ರಿಗೆ ಆನ್ಸರ್ ಮಾಡಬೇಕಾಗಿದೆ, ಕ್ವಶನ್ ಕೇಳಬೇಕಾಗಿದೆ. ಅವರ ಶ್ರೀವತ್ಸ ಅವರು ನಮ್ಮ ಕಡೆಯಿಂದ ಒಂದು 5-6 ಜನನ ಅಲ್ಲಿ ಕರೆಸ್ಕೊಂಡಿದ್ದಾರೆ ಮಾಹಿತಿ ಕಲೆಕ್ಟ್ ಮಾಡೋದ್ರ ಬಗ್ಗೆ. ಇಲ್ಲಿಂದ ನಮ್ಮಿಂದ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಕ್ಯಾಶಿಯರು, ಇನ್ನಿತರೆ ನಮ್ಮ ಸಂಚಾಲಕರು, ಕಾರ್ಯದರ್ಶಿಗಳು ಅವರು ಸಹಿತನೂ ಈಗಾಗಲೇ ಬೆಳಗಾಂನಲ್ಲಿ ಶ್ರೀವತ್ಸ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಈಗ ಮತ್ತು ಮಧ್ಯಾಹ್ನದಷ್ಟೊತ್ತಿಗೆ ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಅಂತ ಗೊತ್ತಾಗುತ್ತೆ. ಇದಲ್ಲದೆ ಇನ್ನು 2-3 ದಿವಸದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಹಿತನೂ ನಮ್ಮ ಕೂಗಿನ ಬಗ್ಗೆ ನಮ್ಮ ಪರವಾಗಿ
ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡ್ತಾ ಇರ್ತಾರೆ.
ಅಧಿವೇಶನದಲ್ಲಿ ಮಾತಾಡ್ತಾ ಇದ್ದಾರೆ. ನಾವು ಸಹಿತನೂ 16/12/2025ಕ್ಕೆ ಹೋಗ್ತೀವಿ. ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋಕೆ ಮಾತಾಡ್ತಾ ಇದ್ವಿ. ನಮ್ಮ ಸ್ಟ್ರೈಕನ್ನು ನೋಡಿಬಿಟ್ಟು ನಮ್ಮ ನೆರೆ ತಾಲೂಕಿನಗಳು ಸಹಿತನೂ ಇವತ್ತಿನಿಂದ ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಿನ್ನೆ ದಿವಸನೂ ಪೂರ್ತಿ ತಮಗೆ ತಿಳಿದ ಮಟ್ಟಿಗೆ ತಾವೆಲ್ಲ ನೋಡಿದಂಗೆ ಹರಪನಹಳ್ಳಿಯಲ್ಲಿ ಪೂರ್ತಿ ಪೂರ್ತಿ ಆಫೀಸನ್ನೇ ಬಂದ್ ಮಾಡಿ ಬೀಗ ಹಾಕಿದ್ದಾರೆ.
ಅಂದ್ರೆ ನೀವು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀರಾ, ದಾವಣಗೆರೆ ಹಾಗೂ ವಿಜಯನಗರಕ್ಕಷ್ಟೇ ಸೀಮಿತವಾಗಿದ್ದೀರಾ?
ಇಲ್ಲ, ದಾವಣಗೆರೆ ಮತ್ತು ಇವತ್ತಿಂದ ಎಲ್ಲ ಇಡೀ ಕರ್ನಾಟಕದಾದ್ಯಂತನೂ ಬಂದ್ ಮಾಡ್ತಾ ಇದ್ದೀವಿ. ಎಲ್ಲರೂ ನಮಗೆ ಸಹಕಾರ ನೀಡ್ತಾ ಇದ್ದಾರೆ.
ಇವಾಗ ಚನ್ನಗಿರಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರು ನಿಮ್ಮ ಒಂದು ಪರ್ಮಿಷನ್ ತೆಗೆದುಕೊಂಡೇ ಮಾಡ್ತಾ ಇದ್ದಾರಾ?
ಹೌದೌದು, ನಮ್ಮ ಪರ್ಮಿಷನ್ ತೊಗೊಂಡೇ ಮಾಡ್ತಾ ಇದ್ದಾರೆ. ನಾವು ಮಾಡಿದ ರೀತಿಯಲ್ಲೇ ನಾವು ಮಾಡಬೇಕು ಅಂತ ಹೇಳಿ ನಮ್ಮಿಂದ ನಿನ್ನೆ ಅನುಮತಿ ಪಡೆದಿದ್ದಾರೆ. ನಾವು ಅನುಮತಿ ಲೆಟ್ರ್ ಕೊಟ್ಟಿದ್ದೀವಿ. ಅವರು ಸಹಿತನೂ ಇವತ್ತಿನ ದಿವಸ ಬಂದ್ ಮಾಡ್ತಾ ಇದ್ದಾರೆ. ಜಗಳೂರಿನಲ್ಲೂ ಇವತ್ತು ಬಂದ್ ಮಾಡ್ತಾ ಇದ್ದಾರೆ, ಹರಿಹರದಲ್ಲೂ ಇವತ್ತು ಬಂದ್ ಮಾಡ್ತಾ ಇದ್ದಾರೆ, ಹೊನ್ನಾಳಿಯಲ್ಲೂ ಇವತ್ತು ಬಂದ್ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕ ರಾಜ್ಯಾದ್ಯಂತ ಇಡೀ ತುರುವೇಕೆರೆ ಇರ್ಬೋದು, ಮೈಸೂರು ಇರ್ಬೋದು, ನಂಜನಗೂಡು ಇರ್ಬೋದು, ಕೆಂಗೇರಿ ಇರ್ಬೋದು, ಬೆಂಗಳೂರಿನ ಇತರೆ ಆಫೀಸ್ಗಳು ನಮಗೆ ತಿಳಿದಿರ್ತಕ್ಕಂಥ ಇತ್ತೀಚೆಗಿನ ನಮ್ಮ ಸೆಕ್ರೆಟ್ರಿಯವರ ಮಾಹಿತಿ ಪ್ರಕಾರ ಒಂದು ಡೆವಲಪರ್ ಆಗಿರ್ತಕ್ಕಂಥವ್ರು ಅವ್ರದ್ದೇ ಆದಂಥ ಒಂದು ಡೆವಲಪ್ಮೆಂಟ್ ಇದರಲ್ಲಿ ಒಂದು 120 ಪತ್ರಗಳನ್ನ ರಿಜಿಸ್ಟ್ರೇಷನ್ ಮಾಡಬೇಕಾಗಿತ್ತು. ಆ 120 ಪತ್ರಗಳನ್ನ ರಿಜಿಸ್ಟರ್ ಮಾಡೋಕ್ಕೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದಾಗ ಸಂಬಂಧಪಟ್ಟ ನಮ್ಮ ಪತ್ರ ಬರೆಯಗಾರತಕ್ಕೆ ಕಾಂಟ್ಯಾಕ್ಟ್ ಮಾಡಿದಾಗ, ಇಲ್ಲ ಈ ಥರ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ, ದಯವಿಟ್ಟು ನಮಗೆ ಕೋಆಪ್ರೇಟ್ ಮಾಡಿ ಈ ಪತ್ರಗಳನ್ನ ರಿಜಿಸ್ಟರ್ ಮಾಡಬೇಡ್ರಿ ಅಂತಂತ ಹೇಳಿದಕ್ಕೆ ಅವರು ಸಹಿತನೂ ನಮಗೆ ಫೇವ್ರೇಟ್ ಮಾಡಿ ನಮಗೆ ಸಹಕಾರ ನೀಡಿ, ಆಯಿತು ನಿಮ್ಮದು ಸ್ಟ್ರೈಕ್ ಮುಗಿಸ್ಕೊಳ್ರಿ, ನಿಮ್ಮ ಒಳ್ಳೇದಕ್ಕೋಸ್ಕರ ನಾವು ಸಹಕಾರ ನೀಡ್ತೀವಿ, ಪ್ರೋತ್ಸಾಹ ನೀಡ್ತೀವಿ ಅಂತಂತ ಹೇಳಿ ಅವರು ವಾಪಸ್ ಹೋಗಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿಲ್ಲ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ಸಹಿತ ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂಥ ಪನೀಶ್ ಅವರು ಸಹಿತನೂ ಅವ್ರ ಹತ್ರ ಬಂದಿರತಕ್ಕಂಥ 8-9 ಪತ್ರಗಳನ್ನ ನಿರಾಕರಿಸಿದ್ದಾರೆ. ಅದಕ್ಕೆ ಆ ಸಾರ್ವಜನಿಕರು ಸಹ ಸಹಕರಿಸಿದ್ದಾರೆ. ಇಷ್ಟಾಗಿ ಇದನ್ನೆಲ್ಲ ನಿಲ್ಲಿಸಿದ್ದೀವಿ. ನಮಗೆ ಈಗ ಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ ಡೀಡ್ ರೈಟರ್ ಲಾಗಿನ್ ಬೇಕು. ಡೀಡ್ ರೈಟರ್ ಲಾಗಿನ್ ಕೊಟ್ವಿ ಅಂತಂತ ಹೇಳಿದರೆ ನಮ್ಮದೇ ಆದಂಥ ಇದರಲ್ಲಿ ನಾವು ಅವ್ರನ್ನ ಯಾವುದೇ ರೀತಿಯಿಂದ ಎಲ್ಲರೂ ಕೇಳ್ದಂಗೆ ನಮಗೆ ಪಿಂಚಣಿ ಕೊಡಿರಿ, ಪೆನ್ಷನ್ ಕೊಡಿರಿ, ಅಥವಾ ಒಂದು ಸೈಟ್ ಕೊಡಿರಿ, ಒಂದು ಮನೆ ಕೊಡಿರಿ ಅಂತ ಕೇಳ್ತಾ ಇಲ್ಲ. 1978ನೇ ಇಸ್ವಿ ಒಳಗೆ ನಮಗೆ ಪತ್ರ ಬರೆಯೋರಿಗೆ ಲೈಸೆನ್ಸ್ ಕೊಟ್ಟಾಗ ಒಂದು ಫೀಸನ್ನು ನಿಗದಿ ಮಾಡ್ತಾರೆ ಇವರು ಸರ್ಕಾರದವರು.
10 ರೂಪಾಯಿ ಪೇಪರ್ಗೆ ಎಷ್ಟು, 1 ಲಕ್ಷ ರೂಪಾಯಿ ಪತ್ರಕ್ಕೆ ಇಷ್ಟು ತೊಗೋಬೇಕು ಅಂತ. ಅದು ಮ್ಯಾಕ್ಸಿಮಮ್ಮು ನಮ್ಮ ಹತ್ರ 1 ಕೋಟಿ ರೂಪಾಯಿ ಪತ್ರ ಬರೆದ್ರು ಸಹಿತ ನಾವು ತೊಗೋಬೇಕಾಗಿದ್ದು, ನಾವು 300 ರೂಪಾಯಿ ತಗೊಂತಿದ್ವು, 500 ರೂಪಾಯಿ ತಗೊಂತಿದ್ವು. ಅವತ್ತಿನ ಕಾಲದಾಗ ನಾವು 200 ರೂಪಾಯಿನೇ ರಸೀದಿ ಹಾಕ್ಬೇಕಾಯಿತು. ಇವತ್ತಿನ ದಿವಸ ಅದ್ರ ಬೆಲೆ 1 ಕೋಟಿ 2 ಕೋಟಿ ಆಗಿದೆ. ಆ 2 ಕೋಟಿ ರೂಪಾಯಿ ಪತ್ರ ಬರೆದ್ರು ಸಹಿತನು ನಾವು ಇವತ್ತು ರಸೀದಿ ಹಾಕ್ಬೇಕಾಗಿರೋದು ನಾವು 200 ರೂಪಾಯಿನೇ. 200 ರೂಪಾಯಿ ಇವತ್ತಿನ ದಿವಸ ಒಬ್ಬರು ಯಾರೋ ಒಬ್ಬರು ಇವತ್ತು ಸಾಧ್ಯ ನಮಗೆ ತಿಳಿದ ಮಟ್ಟಿಗೆ ಒಬ್ಬ ಭಿಕ್ಷುಕನು ಸಹಿತನೂ 10 ರೂಪಾಯಿ ಮುಟ್ಟೋದಿಲ್ಲ. ಇವತ್ತು 10 ರೂಪಾಯಿ ಎದಕ್ಕಾಗುತ್ತೆ ಅಂತ ಕೇಳ್ತಾನೆ. ಅಂಥದ್ರಲ್ಲಿ ಇವರು ಸರ್ಕಾರದ ಬೊಕ್ಕಸಕ್ಕೆ ಬರ್ತಕ್ಕಂಥದ್ದು ಏಕಾಏಕಿ ಮೊನ್ನೆ ದಿವಸ ರಿಜಿಸ್ಟ್ರೇಷನ್ ಫೀಸನ್ನು ಜಾಸ್ತಿ ಮಾಡ್ಕೊಂಡ್ರು. 1 ರೂಪಾಯಿ ಇದ್ದದ್ದನ್ನು 2 ರೂಪಾಯಿ ಮಾಡ್ಕೊಂಡಾರೆ. ಅದನ್ನು ಹೇಳ್ದಲ್ಲೇ ಕೇಳ್ದಲ್ಲೇ ಮಾಡ್ತಾರೆ. ಆ ವ್ಯಾಲ್ಯೂಯೇಷನನ್ನು ಸಹಿತನೂ ರೈಸ್ ಮಾಡ್ತಾ ಇದ್ದಾರೆ. ವ್ಯಾಲ್ಯೂಯೇಷನನ್ನು ರೈಸ್ ಮಾಡ್ಬೇಕಾದ್ರೆ ನನಗೆ ತಿಳಿದ ಮಟ್ಟಿಗೆ ನನ್ನ ಒಂದು ಸರ್ವಿಸ್ನಲ್ಲಿ CVC ಅಂತ ಒಂದಿದೆ, ಸೆಂಟ್ರಲ್ ವ್ಯಾಲ್ಯೂಯೇಷನ್ ಕಮಿಟಿ ಅಂತ. ಅದರಲ್ಲಿ ಎಲ್ಲ ಕಮಿಟಿಯಲ್ಲೂ ಎಲ್ಲರೂ ಪೂರ್ತಿ ಒಂದು 8-9 ಜನ ಸದಸ್ಯರ ಒಂದು ಟೀಮ್ ಇರುತ್ತೆ. AC ಬರ್ತಾರೆ, ತಹಶೀಲ್ದಾರ್ ಬರ್ತಾರೆ, DC ಬರ್ತಾರೆ, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಬರ್ತಾರೆ, DAG ಬರ್ತಾರೆ, IG ಬರ್ತಾರೆ, ತಹಶೀಲ್ದಾರ್ ಬರ್ತಾರೆ, ನಮ್ಮ ಸಬ್ ರಿಜಿಸ್ಟ್ರ್ ಒಬ್ಬರು ಬರ್ತಾರೆ, ನಮ್ಮ ಪತ್ರ ಬರಹಗಾರರ ಪೈಕಿ ಒಬ್ಬರು ಯಾರೋ ಒಬ್ಬರು ಹಿರಿಯ ವ್ಯಕ್ತಿಗಳನ್ನೆಲ್ಲ ಕರೆಸ್ಬಿಟ್ಟು ಹಿಂಗಿಂಗಿದೆ, ಈ ಏರಿಯಾದಲ್ಲಿ ಇಷ್ಟಿಷ್ಟು ರೇಟ್ಗಳು ಮಾಡಬೇಕಂತ ಮಾಡಿದ್ದೀವಿ, ತಮ್ಮ ಅಭಿಪ್ರಾಯ ಏನು ಅಂತ ಒಂದು ನಿರ್ಣಯಕ್ಕೆ ಬಂದು ಆ ಕಮಿಟಿಯಲ್ಲಿ ತೀರ್ಮಾನ ಮಾಡಬೇಕು. ಆ ತೀರ್ಮಾನ ಬಿಟ್ಟು ಇವರೇ ಇವರೇ ಏಕಪಕ್ಷೀಯವಾಗಿ ಇವ್ರದೇ ಆದಂಥ ಕಠೋರ ರೀತಿಯಲ್ಲಿ ನಿರ್ಧಾರ ತಗೊಂಡು ಮಾಡ್ತಾ ಇದ್ದಾರೆ. ಈ ಮಾಡಿರ್ತಕ್ಕಂಥದ್ದು ಅದೇ ರೀತಿ. ಇದಕ್ಕೆ ನಮಗೆ ಅವಕಾಶ ಕೊಡಬೇಕಾಗಿತ್ತು. ಅವಕಾಶ ಕೊಡ್ದಲೇ ಇದನ್ನು ಪೂರ್ತಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದೇ ರೀತಿ ಮುಂದುವರ್ಸ್ಕೊಂತ ಹೋಗಬಾರ್ದು. ನಮಗೆ ಸಪರೇಟ್ ಲಾಗಿನ್ ಕೊಡಬೇಕು. ನಮ್ಮದೇ ಆದಂಥ ನಮಗೆ ಪತ್ರ ಬರೆಯೋರಿಗೆ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಪತ್ರ ಬರೆಗೂ ID card ಕೊಡಬೇಕು. ಇಷ್ಟು ನಮ್ಮ ಬೇಡಿಕೆಗಳಿದಾವು.
ಈಗ ಅಟ್ ಪ್ರೆಸೆಂಟ್ ನಿಮ್ಗೆ ID card ಇದಾವಲ್ಲ ಸರ್ ನಿಮ್ಗೆ?
ನಮ್ಮದೇ ಆದಂಥ ಡಿಸ್ಟಿಕ್ನಲ್ಲಿ ಮಾತ್ರ ನಾವು ಡಿಸ್ಟಿಕ್ ಅಸೋಸಿಯೇಷನ್ ಇದ್ದಾಗ ID card ತಗೊಂಡಿದ್ದೀವಿ.
ಅಂದ್ರೆ ಬೇರೆ ಜಿಲ್ಲೆಯವರಿಗೆ ID ಕಾರ್ಡ್ಗಳು ಇಲ್ಲ, ಬರೀ ದಾವಣಗೆರೆಯಲ್ಲಿ ಇರ್ತಕ್ಕಂಥದ್ದು ಮಾತ್ರ ಇರೋದು ಅಷ್ಟೇನೆ.
ಯಾರಿಗೂ ದಾವಣಗೆರೆಯಲ್ಲಿ ನಾವು ಮಾಡ್ಕೊಂಡಿದ್ವಿ. ನಮಗೆ ಡಿಸ್ಟಿಕ್ ರಿಜಿಸ್ಟರ್ ನಮಗೆ ID card ಕೊಟ್ಟಿದ್ದಾರೆ, ನಮ್ಮ ಹತ್ರ ID ಕಾರ್ಡ್ಗಳು ಇದಾವೆ. ಇನ್ನು ಬಾಕಿ ಕಡೆ ಇಲ್ಲ. ಕೆಲವು ಕಡೆಗೆ ನಮ್ಮ ಮಾದರಿಯಲ್ಲೇ ಕೆಲವರು ತಗೊಳಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ತಗೊಂಡಿದ್ದಾರೆ. ಅದನ್ನು ಸಂಬಂಧಪಟ್ಟ ಜಿಲ್ಲಾ ನೋಂದಣಾಧಿಕಾರಿಗಳು ಕೊಡಬೇಕು. ನಾವು ಈಗ ಕೇಳ್ತಿರ್ತಕ್ಕಂಥದ್ದು IGR ಇಂದ, ಇಡೀ ಸ್ಟೇಟ್ ಆಫೀಸರ್ ಅವರಿಂದ ID card ಕೇಳ್ತಾ ಇದ್ದೀವಿ. ಆ ID ಕಾರ್ಡಿನ ಅವಶ್ಯಕತೆ ಇದೆ ನಮಗೆ.
ಈ ಕಾವೇರಿ 1 ಕಾವೇರಿ 2ರಿಂದ ಬಹಳ ನಕಲಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗಳು ಅಥವಾ ರಿಜಿಸ್ಟರ್ಗಳು ಬರ್ತಾ ಇದ್ದಾವೆ ಅಂತಂದು ಕೇಳ್ಪಟ್ಟಿದ್ವಿ. ಅದ್ರ ಬಗ್ಗೆ ನಿಮ್ಮ ಅನುಭವದ ಮಾತುಗಳು.
ಬೇಕಾದಷ್ಟು ಡೂಪ್ಲಿಕೇಟ್ ಆಗ್ತಾ ಇದೆ. ಯಾವುದೋ ವ್ಯಕ್ತಿ ಆಧಾರ್ ಕಾರ್ಡ್ ಕೊಡ್ತಾನೆ, ಯಾವುದೋ ವ್ಯಕ್ತಿ ಪಾನ್ ಕಾರ್ಡ್ ಕೊಡ್ತಾರೆ, ಅವ್ನು ಫೇಕ್ ವ್ಯಕ್ತಿ ಆಗ್ತಾ ಇದೆ, ಅವ್ನು ಫೇಕ್ ಕುಂದಿರ್ತಾನೆ, ಆಧಾರ್ ನಂಬರ್ OTP ಹೇಳ್ತಾನೆ, ಅವ್ನು OTP ಹೇಳಿದ ತಕ್ಷಣ ಆ OTPಯಲ್ಲಿ ಆಧಾರ್ ಅವ್ನು OTPಯಿಂದ ಹೇಳಿರ್ತಾನೆ. ಇಲ್ಲಿ ಬಂದು ಅವ್ನು ಯಾರೋ ಬೇರೆ ವ್ಯಕ್ತಿ ಕುಂದಿರ್ತಾನೆ, ಆ ಒರಿಜಿನಲ್ ಫೋಟೋನ ಎಡಿಟ್ ಮಾಡ್ತಾರೆ, ಅವನೊಂದು ಸೈನ್ ತಗೊಂತಾರೆ, ಡಾಕ್ಯುಮೆಂಟ್ ಹಿಂಗಾಗಿ ಫೇಕ್ ಆಗ್ತಾ ಇದೆ. ಇನ್ನೊಂದು ಹೇಳಬೇಕು ಅಂತಂದರೆ, ಮಹಾನಗರ ಪಾಲಿಕೆಯಿಂದ PAD number ಕೊಡ್ತಾ ಇದ್ದಾರೆ. ಆ PAD number ಕೊಡ್ತಾ ಇರೋದ್ರಿಂದ ಒಂದೇ ಆಸ್ತಿಗೆ ಎರಡೆರಡು PAD number ಕೊಡ್ತಾ ಇದ್ದಾರೆ. ಹಂಗಾದರೆ ಆಸ್ತಿಗಳ ಬಗ್ಗೆ ಕಂಡುಹಿಡಿಯೋದು ಹೆಂಗೆ, ಯಾವ ರೀತಿ ಅದನ್ನು ಅಪ್ಲೋಡ್ ಮಾಡಬೇಕು, ಯಾವ ರೀತಿ ಅದನ್ನು ಐಡೆಂಟಿಫೈ ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನಮ್ಮಲ್ಲಿ ದಾವಣಗೆರೆಯಲ್ಲಿ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಇಲ್ಲಿ ಸಾಕಷ್ಟು ಬಡಾವಣೆಗಳಿದಾವೆ. SS ಬಡಾವಣೆ ಇದೆ, ಬಿ ಬ್ಲಾಕ್ ಇದೆ, ಎ ಬ್ಲಾಕ್ ಇದೆ, ಕುವೆಂಪು ನಗರ ಇದೆ, ತರಳುಬಾಳು ಬಡಾವಣೆ ಇದೆ, ವಿದ್ಯಾನಗರ ಇದೆ, MCC A block, B block, PJ ಬಡಾವಣೆ, ಇನ್ನಿತರೆ ಬಡಾವಣೆಗಳು ಸಾಕಷ್ಟು ಇದೆ. ಇವಾಗ ಬರೀ PID number ಕೊಟ್ಟೆ ಅಂತಂತಂದರೆ ತಾವೂ ಹುಡ್ಕೋಕ್ಕಾಗಲ್ಲ, ನಾನು ಹುಡ್ಕೋಕ್ಕಾಗಲ್ಲ. ಯಾರಿಗಾರೋ ಒಬ್ರು ಪೋಸ್ಟ್ ಅಡ್ರೆಸ್ ಕೊಟ್ವಿ ಅಂದರೆ ಪೋಸ್ಟ್ ಮನ್ನು ಸಹಿತನೂ ಹುಡ್ಕೋಕ್ಕಾಗಲ್ಲ. ಇವತ್ತು ಒಂದು ಉದಾಹರಣೆ, ಈಗ ನಾನೀಗ ಒಂದು ಪೋಸ್ಟ್ ಬಂತು ಈಗ ಕೊರಿಯರ್ನಲ್ಲಿ, ಸಂಗಮೇಶ್ ಅಂತ ನನ್ನ ನಂಬರ್ ಕೊಟ್ಟಿದ್ದಕ್ಕೋಸ್ಕರನೇ ಅವ್ನು ಹುಡ್ಕೊಂಬಂದು ನನಗೆ ಡೆಲಿವರಿ ಕೊಟ್ಟ ಹೋದ. ಆ ಕಾರ್ಡು ಈಗ ಅದು ಕೊಟ್ಟಿರ್ತಕ್ಕಂಥದ್ದು ಅಲ್ಲಿದೆ ನೋಡಿ, ಈಗ ತಾನೇ ಕೊಟ್ಟಿದ್ದಾರೆ ಅಲ್ಲಿ.
ಓಕೆ.
ಆ ಥರ ಇತ್ತು ಅಂತಂದ್ರೆ ಅಡ್ರೆಸ್ ಹುಡುಕಿದ್ರೆ ಅದನ್ನು ಮಾಡ್ಬೋದು. ಅಡ್ರೆಸ್ ಇಲ್ಲದೆ ಇದ್ದರೆ ಅದನ್ನ ಹೆಂಗೆ ಹುಡುಕ್ಬೇಕು ಅವರು, ಯಾವ ರೀತಿ ಮಾಡಬೇಕು? ಆಗೋದಿಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಕುಂದವಾಡದಲ್ಲಿ ಸುಮಾರು ಒಂದು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ಒಂದು ಸಾವಿರಾರು ಎಕರೆ ಬೌಂಡ್ರಿ ಇದೆ. ಅಲ್ಲಿ ನಿಮಗೆ ತಿಳಿದ ಮಟ್ಟಿಗೆ ಕರ್ನಾಟಕ ಗೃಹ ರಕ್ಷಣೆ ಇಲಾಖೆ, ಕರ್ನಾಟಕ ಗೃಹ ಮಂಡಳಿ, ಆಮೇಲೆ ಹುಲಿಗೆಮ್ಮ ಬಡಾವಣೆ, ಇಂಥ ಬಡಾವಣೆಗಳಿದಾವೆ.
ಗೃಹ ಮಂಡಳಿ,
ಇಂಥ ಬಡಾವಣೆ ಅಂತ ಹೆಸರು ಹಾಕಿದರೆ ಆ ಬಡಾವಣೆಯಲ್ಲಿ ಹುಡುಕ್ಯಂತ ಹೋಗ್ಬೋದು. ಒಂದು ಬಡಾವಣೆಗೆ 1ರಿಂದ 50 ನಂಬರ್ ಸೈಟ್ ನಂಬರ್ ಕೊಟ್ಟಿರ್ತಾರೆ, ಇನ್ನೊಂದು ಬಡಾವಣೆಗೂ 1ರಿಂದ 50ನೇ ನಂಬರ್. ನಾನೇ ಡೆವಲಪರ್ ಆಗಿದ್ರು ಸಹಿತ ನಾನು 1ರಿಂದ 50ನೇ ನಂಬರ್ ಸೈಟ್ ಕೊಡ್ತೀನಿ. ಆ 50ನೇ ನಂಬರ್ ಯಾವ ಬಡಾವಣೆ ಒಳಗೆ ಬರುತ್ತೆ ಅಂತಂದು ಗೊತ್ತಾಗೋದಿಲ್ಲ. ಆ ಥರ ಅಪ್ಲೋಡ್ ಮಾಡೋದ್ರಿಂದ ಡಾಕ್ಯುಮೆಂಟ್ಗಳು ಸಾಕಷ್ಟು ಫೇಕ್ ಆಗಿದವು, ಫೇಕ್ ಆಗ್ತಾ ಇದ್ದಾವೆ. ಸರ್ಕಾರಕ್ಕೂ ಸಾಕಷ್ಟು ಬೊಕ್ಕಸ ಹಾಳಾಗ್ತಾ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಪತ್ರ ಬರಹಗಾರರು ಎಷ್ಟು ಜನ ಇದ್ದಾರೆ ಸರ್?
10ರಿಂದ 12 ಸಾವಿರ ಜನ ಇದೀವಿ ನಾವು.
ಇದಿಷ್ಟು ದಾವಣಗೆರೆ ಅಂದ್ರೆ ಕರ್ನಾಟಕ ರಾಜ್ಯದ ಪತ್ರಗಾರರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಎಲೆಗಾರ್ ಅವ್ರು ಮಾತಾಡಿರ್ತಕ್ಕಂಥ ಮಾತುಗಳ ಸಂಪೂರ್ಣ ವಿಡಿಯೋವನ್ನ ನೋಡಿ. ಅದೇ ರೀತಿಯಾಗಿ ಏನು ಈ 10ರಿಂದ 12 ಸಾವಿರ ಜನ ಪತ್ರಗಾರರಿದ್ದಾರೆ, ಅವರು ಅಷ್ಟೇ ಅಲ್ಲ, ಅವರ ಕುಟುಂಬವೂ ಸಮೇತನು ಬೀದಿಗೆ ಬರೋ ಪರಿಸ್ಥಿತಿಯನ್ನ ಈಗಿನ ಸರ್ಕಾರ ಮಾಡ್ತಾ ಇದೆ. ಏನು ಕೃಷ್ಣ ಬೈರೇಗೌಡರು ಇದರ ಬಗ್ಗೆ ಕಾನೂನಾತ್ಮಕವಾಗಿ ಅವ್ರು ಕೇಳ್ತಾ ಇದ್ದಾರೆ, ನಮಗೆ ಈ ಕೆಲಸ ಬಿಟ್ರೆ ಬೇರೆ ಕೆಲಸ ಗೊತ್ತಿಲ್ಲ, ಹಾಗಾಗಿ ನಮಗೆ ಈ ಕೆಲಸದಲ್ಲಿ ಸರಿಯಾದ ಒಂದು ಗೌರವವನ್ನು ಕೊಟ್ಟು ಉಳಿಸ್ಕೊಂಡು ಹೋಗಿ ಅಂತ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ಈ ಬೇಡಿಕೆ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲಿ ಇದೆ, ಹಾಗಾಗಿ ನಮಗ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ವೈಯಕ್ತಿಕವಾಗಿ ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ, ಹಾಗಾಗಿ ನಮಗೆ ಸಪ್ರೇಟ್ ಮಾಡಿಕೊಡಿ ಅಂತಂದ್ರೆ ಯೋಚನೆ ಮಾಡುವಂತ ಪರಿಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಇರಬೇಕಾಗಿತ್ತು. ಆದ್ರೆ ಇವ್ರು ಕೇಳ್ತಾ ಇರ್ತಕ್ಕಂಥದ್ದು ಆಂಧ್ರ, ತೆಲಂಗಾಣ, ಕೇರಳ ಹಾಗೂ ತಮಿಳುನಾಡಲ್ಲಿ ಇರ್ತಕ್ಕಂಥ ಬೇಡಿಕೆಗಳನ್ನ ಕೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಹೋಮ್ ಗಾರ್ಡ್ಸ್ ಆಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಇನ್ನು ಕೆಲವು ಡಿಪಾರ್ಟ್ಮೆಂಟ್ಗಳಿಗೆ ಕೊಟ್ಟಿದ್ದೀರಾ. ಹಾಗೆ ಸಬ್ ರಿಜಿಸ್ಟರ್ ಕರ್ನಾಟಕದಲ್ಲಿ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಬರುವ ಕೇಂದ್ರ ಸ್ಥಾನ, ಆ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಕುಟುಂಬಗಳನ್ನ ಉಳಿಸುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇದೇ ತಿಂಗಳು 16ನೇ ತಾರೀಕು ಬೆಳಗಾಂ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡಲೇ ಇವರ ಒಂದು ಪರಿಹಾರಕ್ಕೆ ಸಹಾಯ ಹಸ್ತವಾಗಿ ನಿಲ್ಬೇಕು ಅಂತ ನಮ್ಮ ವಾಹಿನಿ ಮುಖಾಂತರ ನಿಮಗೆ ತಿಳಿಯಪಡಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
Thank you, ಧನ್ಯವಾದಗಳು.
ಜಿಲ್ಲಾ ಪತ್ರ ಬರಹಗಾರರ ಹೋರಾಟಕ್ಕೆ, ರಾಜ್ಯ ಒಕ್ಕೂಟದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?